ಚಾಂಪಿಯನ್ ಪಟ್ಟಕ್ಕಾಗಿ ನಾಳೆ ಫೈನಲ್ ಕಾದಾಟ ಇದೆ. ಭಾರತ ಹಾಗೂ ನ್ಯೂಜಿಲೆಂಡ್ ನಡುವೆ ಈ ಫೈನಲ್ ಕಾದಾಟ ಇರುವಂಥದ್ದು. ಸಹಜವಾಗಿ ಕುತೂಹಲ ಇದೆ. ಮತ್ತೊಮ್ಮೆ ಭಾರತ ಚಾಂಪಿಯನ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಲೀಗ್ ಹಂತದಲ್ಲಿ ಯಾವುದೇ ಪಂದ್ಯ ಸೋತಿಲ್ಲ, ಫೈನಲ್ಗೆ ಬಂದಿದೆ. ಜೊತೆಗೆ 2015ರ ಸೆಮಿಫೈನಲ್ ಸೇಡಿನ ಪಂದ್ಯ ಕೂಡ ಆಗತ್ತೆ ಇದು. ಸೊ ಹಂಗಾಗಿ ಒಂದು ಒಳ್ಳೆಯ ಅವಕಾಶ ಭಾರತಕ್ಕೆ ಮತ್ತೊಮ್ಮೆ ಚಾಂಪಿಯನ್ ಆಗೋದಕ್ಕೆ. ಭಾರತ ಹಾಗೂ ನ್ಯೂಜಿಲೆಂಡ್ ತಂಡ ಸರಣಿಯುದ್ದಕ್ಕೂ ಕೂಡ ಉತ್ತಮ ಪ್ರದರ್ಶನ ನೀಡಿ ಅಂತಿಮ ಹಂತಕ್ಕೆ ತಲುಪಿವೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಈಗಾಗಲೇ ಎರಡು ತಂಡಗಳು ಚಾಂಪಿಯನ್ಸ್ ಟ್ರೋಫಿ ಗೆದ್ದುಕೊಂಡಿವೆ. ನ್ಯೂಜಿಲೆಂಡ್ 2000ನೇ ಇಸ್ವಿಯಲ್ಲಿ ಚಾಂಪಿಯನ್ ಆಗಿದೆ. ಇನ್ನು ಭಾರತ 2002 ಜೊತೆಗೆ 2013ರಲ್ಲಿ ಚಾಂಪಿಯನ್ ಆಗಿದೆ. ಇದೀಗ ಮೂರನೇ ಬಾರಿಗೆ ಒಂದು ಒಳ್ಳೆಯ ಅವಕಾಶ ಭಾರತಕ್ಕೆ ಚಾಂಪಿಯನ್ ಆಗೋದಕ್ಕೆ. ಮತ್ತೊಂದು ಕಡೆ ನ್ಯೂಜಿಲೆಂಡ್ ಕೂಡ ಎರಡನೇ ಬಾರಿಗೆ ಚಾಂಪಿಯನ್ ಆಗುವ ಗುರಿಯನ್ನು ಕೂಡ ಹೊಂದಿದೆ. ಅದರ ಜೊತೆಗೆ ನಾಳೆ ಫೈನಲ್ ಕಾದಾಟ ಇರುವಂತಹ ಹಿನ್ನೆಲೆಯಲ್ಲಿ ಗೆದ್ದು ಬಾ ಟೀಮ್ ಇಂಡಿಯಾ ಅಂಥೇಳಿ ಅಭಿಮಾನಿಗಳು ಕೂಡ ವಿಶ್ ಮಾಡ್ತಿದ್ದಾರೆ. ಸೊ ಈ ಅಭಿಮಾನಿಗಳ ಹಾರೈಕೆ ಇದೆಯಲ್ಲ, ಅವರ ಪ್ರಾರ್ಥನೆ, ಪೂಜೆ ಅದೆಲ್ಲವೂ ಕೂಡ ಜೋರಾಗಿ ನಡೀತಾ ಇದೆ. ನಿನ್ನೆಯಿಂದ ಇವತ್ತು, ಆಮೇಲೆ ನಾಳೆ ಮಧ್ಯಾಹ್ನದಿಂದ ಶುರುವಾಗುತ್ತೆ. ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರುವಂಥ ಕ್ಷಣ ಅದು. ಸೊ ನಾಳೆ 2:30ಗೆ ಈ ಪಂದ್ಯ ಆರಂಭ ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.